50 ಕೋಟಿ ರೂಪಾಯಿ ಆಫರ್ ಕೊಡ್ತಿದ್ದಾರೆ.
50 ಕೋಟಿ ಆಫರ್ ಮಾಡಿದರೆ ಅದು ಓಪನ್ ಆಗಿ ನಿಂತು ಹೇಳಿ ಯಾರಾದರೂ ಸುಮ್ಮನೆ ಅಲ್ಲಿ ಸುದ್ದಿಗಳನ್ನು ಮಾಡುವಂಥದ್ದು. ಈ ರೀತಿ ಸುಳ್ಳು ಸುದ್ದಿಗಳ ಹಬ್ಬಿಸೋ ಮುಖಾಂತರ ಒಂದು ಪಕ್ಷಕ್ಕೆ ಮತ್ತೊಂದಕ್ಕೆ ಇವತ್ತು ಒಂದು ರೀತಿ ಡ್ಯಾಮೇಜ್ ಮಾಡುವಂಥದ್ದು ಇದು ಹೇಳಿಕೆಗಳದಲ್ಲ. ಅದಕ್ಕೆ ಸಿದ್ದರಾಮಯ್ಯ ಹೇಳಿ ಹಂಗಾರೆ ಯಾರು 50 ಕೋಟಿ ಕೊಡೋಕೆ ಬಂದಿದ್ದರು, ಯಾರವರು ಹೆಸರು ಹೇಳಿ. ಮೊನ್ನೆ ಶಾಮನೂರು ಶಿವಶಂಕರ್ರು ಹೇಳಿದರು, ಹೌದ್ರಪ್ಪ ನಮ್ಮ ರಾಜ್ಯಸಭೆಗೆ ಮತ ಕೇಳಕ್ಕೆ ಬಂದಿದ್ದರು, ನಮಗೇನು ಹಣ ಆಫರ್ ಮಾಡೇ ಇಲ್ಲ ಅವರು BJPಯವರು, ಅವ್ರಿಗೆ ಎಲ್ಲ ಮತ ಕೇಳೋಕೆ ಎಲ್ಲರಿಗೂ ಹಾಕ್ತದೆ, ನನ್ನ ಕಡೆ ಯಾರು ರೊಕ್ಕ ಕೊಡೋಕೆ ಬಂದೇ ಇಲ್ಲ ಅಂತ ಹೇಳಿದರು. DK Shivakumar ಸ್ಟೇಟ್ಮೆಂಟಿಗೆ ವಿರುದ್ಧವಾಗಿ ವ್ಯತಿರಿಕ್ತವಾಗಿ ಶಾಮನೂರು ಹೇಳ್ತಾರಂತಂದರೆ ಎಷ್ಟು ಹಸಿ ಸುಳ್ಳುಗಳನ್ನು ಸಿದ್ದರಾಮಯ್ಯನವರು DK Shivakumar ಮಾತಾಡ್ಲಿಕ್ಕೆ ಚಾಲು ಮಾಡಿದ್ದಾರೆ ಅಂದರೆ ಒಂದು ರೀತಿ ಇಲೆಕ್ಷನ್ದಲ್ಲಿ ಅವ್ರ ಹೆದರಿಕೆ ಸ್ಟಾರ್ಟ್ ಆಗಿದೆ. ಈ ಲೋಕಸಭಾ ಚುನಾವಣೆಯಲ್ಲಿ ನಾವು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ವಾತಾವರಣ ಇದೆ. ಅದಕ್ಕಾಗಿ ಅದನ್ನು ಡಿಫೆಂಡ್ ಮಾಡಲಿಕ್ಕೆ ಈ ರೀತಿಯಾದಂಥ ಒಂದು ಬೇಸ್ ಕ್ರಿಯೇಟ್ ಮಾಡುವಂಥ ಕೆಲಸ ಅವರೆಲ್ಲ ಮಾಡ್ತಾಯಿದ್ದಾರೆ.
ಈಗ BJPದು ಇನ್ನೊಂದು ನೆಕ್ಸ್ಟ್ ಪಟ್ಟಿ ಅದ್ರಲ್ಲಿ ನಿಮ್ಮ ಹೆಸರು ಇರ್ತದಂತ ಇದು ಸರ್, ಅಂದರೆ ನೆಕ್ಸ್ಟ್.
ಅಲ್ಲ, ನಾನು ಮೊದಲಿಂದ ಹೇಳ್ತಾ ಇದ್ದೇನೆ, ನನಗೆ ಹೋಪ್ಸ್ ಇದೆ ಮತ್ತು ಮೇಲಿಂದು ಗ್ರೀನ್ ಸಿಗ್ನಲ್ ಕೊಡ್ತಾರೆ ಅನ್ನುವಂಥ ಒಂದು ವಿಶ್ವಾಸ ನಾನು ಇಟ್ಟಿದ್ದೀನಿ. ಬಹುಶಃ ಇವತ್ತು ಮತ್ತೊಂದು ಪಟ್ಟಿ ರಿಲೀಸ್ ಆಗ್ಬೋದು ಅನ್ನುವಂಥದ್ದು ನಾನು ನಿರೀಕ್ಷೆ ಮಾಡ್ತಾಯಿದ್ದೆ.
ಕಗ್ಗಂಟಿದೆ ಏನು ಸರ್ ಟಿಕೆಟ್ ಹಂಚಿಕೆ?
ಕೆಲವೊಂದು ಕ್ಷೇತ್ರದಿರ್ಬೋದು, ಕೆಲವೊಂದು ಬೆಳಗಾವಿದು ಏನು ಕಗ್ಗಂಟಿಲ್ಲ.
ಅಲ್ಲ, ಬೆಳಗಾವ್ ಸರ್, ಬೆಳಗಾವ್.
ಇವತ್ತು ಅಲ್ಲಿ ಯಾವುದು ಎಲ್ಲ ನಾಯಕರ ಜೊತೆ ಮಾತಾಡಿದ್ದೀನಿ, ಎಲ್ಲವನ್ನು ವಿಶ್ವಾಸ ತೊಗೊಂಡಿದ್ದೀನಿ ಮತ್ತು ನಾಗರಿಕರು ಅಲ್ಲಿದ್ದಂಥ ನಾನ್ ಪೊಲಿಟಿಕಲ್ ನಾಗರಿಕರು ಸಹಿತ ನಾನು ಬೇರೆ ಬೇರೆ ಹಂತದಲ್ಲಿ ಫೋನ್ ಮಾಡ್ತಾರೆ, ಇಲ್ಲ Jagadish Shettar ಆದಷ್ಟು ಬೇಗನೆ ಬನ್ನಿ, ಇಲ್ಲಿ ಚುನಾವಣೆ ನಿಲ್ಲಿ ಅನ್ನುವಂಥ ಆಹ್ವಾನ ಅಲ್ಲಿಯ ಎಲ್ಲ ನಾಗರಿಕರು ಕೊಡ್ತಾಯಿದ್ದಾರೆ.
ಸರ್, ದಿಂಗಾಲೇಶ್ವರ ಶ್ರೀಗಳು ಅಖಾಡಕ್ಕೇನೋ ಬರ್ತಾರೆ ಧಾರವಾಡ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಾರೆ ಸರ್ ಸ್ವಾಮೀಜಿಗಳು.
ಅಲ್ಲ, ನನಗೆ ಅದು ಮಾಹಿತಿ ಈ ಒಂದು ಮಾಧ್ಯಮದಲ್ಲಿ ಬರುವಂಥ ಸುದ್ದಿಗಳ ಮೇಲೆ ನೋಡಿದೆ, ಅವ್ರಿಗೇನು ನಿಲ್ಬೇಕಂತೈತೋ ನಿಲ್ಬಾರ್ದಂತೋ ನನಗೆ ಅದ್ರ ಮಾಹಿತಿ ಇಲ್ಲ. ನನಗೆ
ನಮ್ಮ ಗ್ಯಾರಂಟಿಗಳನ್ನೇ ಕದ್ದು ಇಲ್ಲೇ ಅಂತಂದರೆ ಮೋದಿ ಗ್ಯಾರಂಟಿ ಹೆಸರಿಟ್ಟಿದ್ದಾರೆ ಸಿದ್ದರಾಮಯ್ಯ.
ನೋಡ್ರಿ, ಅವ್ರಿಗೆ ನಾವೊಂದು ಹೇಳ್ತೀನಿ, ಈ ಗ್ಯಾರಂಟಿಗಳಿಂದ ಎಷ್ಟು ಪ್ರಯೋಜನ ಆಗಿದೆ ಅನ್ನುವಂಥದ್ದು ಚುನಾವಣೆಯಲ್ಲಿ ಗುರ್ತಾಗ್ತದೆ ಮತ್ತು 100ಕ್ಕೆ 100ರಷ್ಟು ಅದು ಅನುಷ್ಠಾನವೂ ಆಗಿಲ್ಲ ಅನ್ನುವಂಥದ್ದು ಕಂಪ್ಲೇಂಟ್ಸು ಇದ್ದಾವೆ. ಮತ್ತು ಇವತ್ತಿನ ಚುನಾವಣೆ, ಲೋಕಸಭಾ ಚುನಾವಣೆ, ಮೋದಿಯವರ ನಾಯಕತ್ವ, ಭಾರತೀಯ ಜನತಾ ಪಾರ್ಟಿ ನಾಯಕತ್ವದ ಚುನಾವಣೆ. ಮೋದಿಯವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಹೆಬ್ಬಯಕೆ ಇರುವಂಥದ್ದು ಇಡೀ ದೇಶದ ನೂರಾರು ಕೋಟಿ ಜನರ ಒಂದು ಕನಸಿದೆ. ಅದು ನನಸು ಮಾಡುವಂಥ ಇಲೆಕ್ಷನ್. ಕರ್ನಾಟಕದಲ್ಲಿ ಸಹಿತ ಈ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದಾಗೂ ಸಹಿತ ಇವತ್ತು ಜನ ಮಾತುಗಳು ದೇಶಕ್ಕೆ ಮೋದಿ ಬೇಕು, ದೇಶಕ್ಕೆ ಮೋದಿ ಬೇಕು ಅನ್ನುವಂಥ ಕಾರಣದ ಮೇಲೆ ಇವತ್ತು ಮತ್ತೊಂದು ಗ್ಯಾರಂಟಿ ಮತ್ತೊಂದು ಯಾವುದು ಅವು ಅದನ್ನು ನೋಡಿ ಇವತ್ತು ಓಟ್ ಹಾಕೋದಿಲ್ಲ. ಇದು ಲೋಕಸಭಾ ಚುನಾವಣೆ, ದೇಶದ ಚುನಾವಣೆ, ದೇಶ ಉಳಿಸುವಂಥ ಚುನಾವಣೆ. ಆ ಹಿನ್ನೆಲೆಯಲ್ಲಿ ಮೋದಿಯವರಿಗೆ ಹಾಗೆ ಇದು ಮಾಡ್ತಾರೆ. ಇದರ ಪರಿಣಾಮ ಯಾವುದು ಆಗೋದಿಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ.
ಸರ್, ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಕಾಂಗ್ರೆಸ್ ಅತಿ ಹೆಚ್ಚು ಮಹಿಳೆಯರನ್ನು ಹಿಂದೆಲ್ಲೂ ಕೊಟ್ಟಿದ್ದಿಲ್ಲ ಟಿಕೆಟ್ನ, 6 ಮಂದಿ ಕೊಟ್ಟಿದ್ದಾರೆ ಸರ್. ಏನು ಗೃಹಲಕ್ಷ್ಮಿ, ಆಮ್ಯಾಗ ಗೃಹ ಜ್ಯೋತಿ, ಇವು ಗ್ಯಾರಂಟಿ ಯೋಜನೆಗಳು ಅವ್ರಿಗೆ ಇದು ಆಗುತ್ತಾ ಸರ್, ಪ್ಲಸ್ ಆಗುತ್ತಾ ಅಂತ ಕೊಟ್ಟಿದ್ದಾರೆ ಸರ್.
ನೋಡಿರಿ, ಅದರದ್ದು ಏನೂ ಪರಿಣಾಮ ಆಗೋದಿಲ್ಲ. ಹೀಗಾಗಿ ಹಿಂದೆ ಯಾವ ರೀತಿ ನೆಗ್ಲೆಕ್ಟ್ ಮಾಡಿದರು, ಈಗ ಅದನ್ನು ಬಹುಶಃ ಕಾಂಪೆನ್ಸೇಟ್ ಮಾಡಲಿಕ್ಕೆ ಒಂದೇನೋ ಪ್ರಯತ್ನ ನಡೀತದೆ. ಇವತ್ತು ಲೋಕಸಭೆಯಲ್ಲಿ ಮತ್ತು ವಿಧಾನಸಭೆಯಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕೊಡುವಂಥ ಕೆಲಸ ಇವತ್ತು ಕಾನೂನು ಮುಖಾಂತರ ಯಾರ್ದಾದ್ರು ಆಗಿದ್ದರೆ ಅದು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ. ಇನ್ನು ನೆಕ್ಸ್ಟ್ ಬರುವಂಥ ಚುನಾವಣೆ 2028ರಲ್ಲಿ ಏನು ಮುಂದೆ ಚುನಾವಣೆ ಬರ್ತವೆ, ಅದರಲ್ಲಿ ಫಸ್ಟ್ ಟೈಮ್ ಭಾಳ ವರ್ಷದ ಕೂಗಿತ್ತು. ಕಾಂಗ್ರೆಸ್ ಪಾರ್ಟಿ ಇದ್ದಾಗ ಯಾಕೆ ಅದಕ್ಕೆ ಅನುಷ್ಠಾನ ಮಾಡಲಿಲ್ಲ ಕಾನೂನನ್ನು? ಈಗ ನರೇಂದ್ರ ಮೋದಿಯವರು ಬಂದ ಮೇಲೆ ಯಾಕೆ ಅನುಷ್ಠಾನ ಆಯಿತು? ನೆಕ್ಸ್ಟ್ ಚುನಾವಣೆಯಲ್ಲಿ ಮಹಿಳೆಯರಿಗೆ 33% ಏನು ರಿಸರ್ವೇಷನ್ ಇದೆ, ಕಾನೂನಾಗಿದೆ, ಈಗಾಗಲೇ ಸಂವಿಧಾನ ಬದಲಾವಣೆಯೂ ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡುವಂಥ ಕೆಲಸ ಇವತ್ತು ಏನಾದರೂ ಆಗಿದ್ರೆ ಓವರಾಲ್ ಜನರಲ್ ಅದು ಭಾರತೀಯ ಜನತಾ ಪಾರ್ಟಿಯಿಂದ ನರೇಂದ್ರ ಮೋದಿಯವರು.